ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಈ ಕಂತಿನ ಬಗ್ಗೆ ಈಗಾಗಲೇ ಹಲವರು ಕೇಳುತ್ತಿದ್ದಾರೆ. ನಾವು ತಿಳಿದಿರುವಂತೆ ಈ ಯೋಜನೆ ಮೂಲಕ ಸರ್ಕಾರವು ಅಗತ್ಯವಿರುವ ಮನೆ ಮಾತುಗಳಿಗೆ ನಿರಂತರ ಆರ್ಥಿಕ ಬೆಂಬಲ ನೀಡುತ್ತದೆ. ಕಳೆದ ತಿಂಗಳಿನಲ್ಲಿಯೂ ಕೂಡ ಕೆಲವರಿಗೆ ₹4000 Transfer ಆಗಿತ್ತು. ಆದರೆ Sep 8ರಂದು ನವೀನ ಅಪ್ಡೇಟ್ ಏನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸುತ್ತೇವೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ವಿನಂತಿ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ, ಏಕೆಂದರೆ ನಮ್ಮ ಎಲ್ಲ ಹೊಸ ಅಪ್ಡೇಟ್ ಕೂಡ ತಕ್ಷಣ ನಿಮಗೆ ತಲುಪುತ್ತದೆ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಇದರಿಂದ ಇಂತಹ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ತಲುಪುತ್ತದೆ. ಸ್ನೇಹಿತರೆ, Sep 8ರಂದು ಇನ್ನೂ ಅನೇಕ ಅರ್ಹ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ₹4000 Transfer ಆಗಿಲ್ಲ. ಆದರೆ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿದೆ. ಬ್ಯಾಂಕ್ ಕ್ಲಿಯರಿಂಗ್ಸ್ ಪ್ರಕ್ರಿಯೆ ತಾರತಮ್ಯ ಕಾರಣದಿಂದಾಗಿ ಕೆಲವರಿಗೆ ಮೊತ್ತ ಈಗಾಗಲೇ ಕ್ರೆಡಿಟ್ ಆಗಿದೆ. ಉಳಿದವರಿಗೆ Sep 9, Sep 10ರವರೆಗೆ Transfer ಆಗುವ ನಿರೀಕ್ಷೆ ಇದೆ. ಇತ್ತೀಚೆಗೆ 21ನೇ ಕಂತು ಸಿಗದಿದ್ದವರಿಗೆ 22ನೇ ಕಂತಿನ ಜೊತೆ ₹4000 ಒಟ್ಟಿಗೆ Transfer ಆಗುತ್ತಿದೆ ಎಂಬುದು ಪ್ರಮುಖ ಅಪ್ಡೇಟ್. ಇದರಿಂದ ಕೆಲವು ಮನೆಗಳಿಗೆ ಈಗಾಗಲೇ ಹೆಚ್ಚಿನ ಆರ್ಥಿಕ ಸಹಾಯ ಒದಗಿಸಿದೆ. ಇದರ ಬಗ್ಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡುತ್ತಿದ್ದ ಸುಳ್ಳು ಸುದ್ದಿಗಳಿಗೆ ನೀವು ಕಿವಿಗೊಡಬೇಡಿ. ಸ್ನೇಹಿತರೆ, ಈ 4000 ಮೊತ್ತ Transfer ಆಗುವ ಪ್ರಕ್ರಿಯೆ ಸರ್ಕಾರದ ಕಡೆಯಿಂದ ರಿಲೀಸ್ ಆದ ನಂತರ ಬ್ಯಾಂಕ್ ಸಿಸ್ಟಮ್ ಮೂಲಕ ಪಾಸ್ಬುಕ್ನಲ್ಲಿ ಅಪ್ಡೇಟ್ ಆಗುತ್ತದೆ. SMS ತಕ್ಷಣ ಬರುವುದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಅಕೌಂಟ್ ಪಾಸ್ಬುಕ್ ಅಪ್ಡೇಟ್ ಮಾಡುವುದು ನಿಜವಾದ Transfer Status ಅನ್ನು ನೀವು ತಿಳಿಯುವ ಸೂಕ್ತ ವಿಧಾನವಾಗಿದೆ. ಸ್ನೇಹಿತರೆ, ಈ ಯೋಜನೆ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಾಮಾಣಿಕ ಯತ್ನ. Sep 6ರಿಂದ Sep 10ರವರೆಗೂ Transfer ಆದ ಅನೇಕ ಅಕೌಂಟ್ ಸ್ಕ್ರೀನ್ಶಾಟ್ಗಳನ್ನು ಶೇರ್ ಮಾಡುತ್ತಿದ್ದಾರೆ. ಇದರಿಂದ ಮುಂದೆ Transfer ಆಗುತ್ತಿರುವುದು ದೃಢವಾಗಿದೆ. ಸ್ನೇಹಿತರೆ, ಅರ್ಜಿದಾರರು ತಮ್ಮ ಆನ್ಲೈನ್ ಸ್ಟೇಟಸ್ ಚೆಕ್ ಮಾಡಬಹುದು. ಅಫಿಷಿಯಲ್ ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ಕೂಡ ನೀವು ಅಪ್ಡೇಟ್ ಮತ್ತು ಫಂಡ್ ರಿಲೀಸ್ ಸ್ಟೇಟಸ್ ಕೂಡ ನೀವು ನೋಡಬಹುದು. ಇದರಿಂದ ಸರ್ಕಾರದ ಕಡೆಯಿಂದ ರಿಲೀಸ್ ಆದ್ದರಿಂದ ಬ್ಯಾಂಕ್ ಕ್ಲಿಯರಿಂಗ್ ಸ್ಟೇಟಸ್ ಸ್ಪಷ್ಟವಾಗಿ ನಿಮಗೆ ತಿಳಿಯುತ್ತದೆ. ಈ 4000 ಅಮೌಂಟ್ Transfer ಆಗುವುದು ಮನೆಯ ಆರ್ಥಿಕ ಸ್ಥಿತಿಗೆ ಸಾಕಷ್ಟು ಬೆಂಬಲವಾಗಿದೆ. ಕೆಲವರು ಮಕ್ಕಳ ಶಿಕ್ಷಣಕ್ಕೆ, ಕೆಲವು ಮನೆಗಳ ಆರೋಗ್ಯ ಚಿಕಿತ್ಸೆಗಳಿಗೆ ಈ ಅಮೌಂಟನ್ನು ಬಳಸುತ್ತಿದ್ದಾರೆ. ಸ್ನೇಹಿತರೆ, ಗವರ್ನಮೆಂಟ್ ಸ್ಕೀಮ್ಸ್ನ ನಿಜವಾದ ಉದ್ದೇಶವೇ ಹೀಗಿದೆ: ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಒದಗಿಸುವುದು. ಈ ಯೋಜನೆ ಈ ಕಾರಣಕ್ಕಾಗಿ ಸದಾ ಗವರ್ನಮೆಂಟ್ ಮಾನಿಟರಿಂಗ್ ಅಡಿಯಲ್ಲಿ ನಡೆಯುತ್ತಿದೆ. Sep 8ರಂದು Transfer ಆಗದವರು ಹೆದರಬೇಡಿ. ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿದ್ದು ಬ್ಯಾಂಕ್ ಕ್ಲಿಯರಿಂಗ್ ಪ್ರಕ್ರಿಯೆಗೆ ದಿನಗಳು ಹಿಡಿಯಬಹುದು. Sep 9, 10 ಅಥವಾ 11ರವರೆಗೆ Transfer ಆಗುವ ನಿರೀಕ್ಷೆ ಇದೆ. ಈ ಅಮೌಂಟನ್ನು ಪಡೆಯಲು ಯಾವುದೇ ಅಡಿಷನಲ್ ಫೀ ಅಥವಾ ಮಿಡಲ್ ಮ್ಯಾನನ್ನು ನೀವು ಬಳಸಬೇಡಿ. ಏಕೆಂದರೆ ಇದರಲ್ಲಿ ಯಾವುದೇ ರೀತಿಯ ಥರ್ಡ್ ಪಾರ್ಟಿಗಳ ಮೇಲೆ ನೀವು ನಂಬಿಕೆ ಇಡಬೇಡಿ. ಯಾವುದೇ ರೀತಿಯ ಫೇಕ್ ಏಜೆಂಟ್ಗಳು ಕೂಡ ಇದಕ್ಕೆ ಇರುವುದಿಲ್ಲ. ನೇರವಾಗಿ ಸರ್ಕಾರದ ಕಡೆಯಿಂದ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ತಲುಪುತ್ತದೆ.
ಸೆಪ್ಟೆಂಬರ್ ತಿಂಗಳ ಟ್ರಾನ್ಸ್ಫರ್ ಕಂತು ಈಗಾಗಲೇ ಗವರ್ನಮೆಂಟ್ ರಿಲೀಸ್ ಮಾಡಿದ್ದು, ಸರ್ಕಾರದ ಕಡೆಯಿಂದ ಕ್ಲಿಯರೆನ್ಸ್ ಪ್ರೋಸೆಸ್ ಮಾತ್ರ ಹಿಡಿಯುತ್ತಿದೆ. SMS ಬಾರದಿದ್ದರೂ ಕೂಡ ನಿಮ್ಮ ಅಕೌಂಟ್ ಪಾಸ್ಬುಕ್ ಅಪ್ಡೇಟ್ ಮಾಡುವ ಮೂಲಕ Transfer Status ಅನ್ನು ನೀವು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಇದೇ ರೀತಿ ಮತ್ತಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಳಲು ದಯವಿಟ್ಟು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.